ನಡುವೂರಾಗ ಕಡದರ ಕಡಲಿ
ಜೀವನ ಅನ್ಸಂಗಿಲ್ಲ.
ಬರತತಿ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ
ಏ ಗಿಡ್ಡಿ,
ಮನಸರೆ ಮಾಡೇನೋ ಪ್ರೀತಿ ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ.
ನಿನ್ನ ಸಾಬೂನು ಸ್ಲೋನಾ?
ನಡುವೂರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯಲ್ಲಿ ಜೈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯಲ್ಲಿ ಜೈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯಲ್ಲಿ ಜೈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯಲ್ಲಿ ಜೈ ಜಾತಿ ಎದೆಯಾಗೆ ನಿಂತೈತಿ.
ಅಲ್ರಿ, ಎರಡ್ಗಾಲಿ ಡಬ್ಬಿ ತಗೊಂಬ ಅಂದ್ರ ನಮ್ಮ ಬಳ್ಳಾರಿ ನಾಗಪ್ಪ ಪಂಜಾಬ್ ಡಬ್ಬಿನ ತಂದ್ ನಿಂದಿರ್ಸ್ಯಾರ. ಏ ಗಿಡ್ಡಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಆ? ಹೌದಾ?
ಏ ಗಿಡ್ಡಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಹೌದು.
ಬೆಳಿಗ್ಗೆಯ ಬಸ್ ಸ್ಟ್ಯಾಂಡ್ಕ ಮುಸಾಮ ಕತ್ತಿದೇನ ಮನಸ ಮುರಿಯಾಕ, ಮನಸ ಮುರಿಯಾಕ ಗಿಡ್ಡಿ ಆಗವಂತ ಮರಿಯಾಕ, ನನ್ನ ಮನಸ ಮುರಿಯಾಕ ಗಿಡ್ಡಿ ಆಗವಂತ ಮರಿಯಾಕ.
ಆ ಹೇಳಿ.
I am a big. ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ನಾಕ.
ಏ ಏ ಏ ಏ ನಿನಗತಿ ಇಡಕತ್ತಿ ಎಮ್ಮೆ ಆಗ್ಬೇಕನ್ನ ಜೊತೆ ಆಡ್ಕೋತ ಲವ್ ಆತು
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ, ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏನೂ ಇಲ್ಲ.
ಅನ್ಬೇಡ, ಲಪಡಾತು
ಬಾರಿ ಕುಣಿತ್ರಿ ಮತ್ತ, ಬಾರಿ ಕುಣಿತ್ರಿ ಮತ್ತ.
ಮನ್ನಿಯ ಒಂದ ಮದುವೆ ಆತು
ಸೊಡ್ಡು
ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು.
ಎಲ್ಲ ಕಾಣತ್ತ.
ಲವ್ ಆತು ಲಪಡಾತು ಮನ್ನಿಯ ಒಂದ ಮದುವೆ ಆತು ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗೋದಾತ ಮನದಲ್ಲಿ ನಾವಾಡಿದ ಜಾಗ ತಾಯಿ ಖಾಲಿ. ಲವ್ ಆತ ಲಪಡಾತ ಮನ್ನಿಯವದ ಮದುವೆ ಆತು ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಏನಿಂದ ಹೇಳ.
ಏ ಹುಡುಗಿ, ನೀ ಹಿಂಗ ಲವ್ ಆತು ಲಪಡ ಆತು ಅಂತಿಲ್ಲ, ಕೈ ಕೊಟ್ಟ ಹುಡುಗಿಯರ ಕೈ ಮುಗಿದ ಹೇಳ್ತೀನಿ, ಕಣ್ಣು ಮುಂದ ಹೊಳ್ಳಿ ಬರಬ್ಯಾಡ್ರಿ.
ಹೌದಾ?
ಬಾಳ ಚಂದನ ಜೀವನ ಮಾಡ ಹಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡಿ. ಎಲ್ಲ ಮರತನ ಮನಬಂದ ಇರತನ ನೆನಪ ಆದರ ಒಳ ಒಳಗ ಮರೆತನ.
ಹೌದಾ? ಕಟ್ಟಿ ಕಟ್ಟಿ. ಹೌದಾ?
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಎಳತನ ಕಣ್ಣು ಮುಂದ ಒಳ್ಳೆ ಬರಬ್ಯಾಡಿ.
ಯಾವಾಗ?
ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡಿ. ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡಿ.
ಇನ್ನೊಂದ್ ಸ್ವಲ್ಪ ಎತ್ತು.
ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡಗಾಕಿ ಸುಡತಿದ್ದ. ಲವರ್ ಸತಾನಂತ ಅದಾನ ಪದ ಸಿಕ್ಕಾಗ ಹಾಲ ಕುಡಿತಿದ್ದ.
ಎಲ್ಲ ಕಾಣುತ್ತ.
ಲವರ್ ಸತಾನಂತ ಅದಾನ ಪದ ಸಿಕ್ಕಾಗ ಹಾಲ ಕುಡಿತಿದ್ದ. ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡಗಾಕಿ ಸುಡತಿದ್ದ. ಲವರ್ ಸತಾನಂತ ಅದಾನ ಪದ ಸಿಕ್ಕಾಗ ಹಾಲ ಕುಡಿತಿದ್ದ. ಲವರ್ ಸತಾನಂತ ಅದಾನ ಪದ ಸಿಕ್ಕಂಗ ಹಾಲ ಕುಡಿತಿದ್ನ್ಯೋ.
ಮಾಸ್ತರ, ಈ ಟ್ರ್ಯಾಕ್ನ್ಯಾಗ ಹೋದ್ರ ಇದು ಹೊಂದೋದಿಲ್ಲ. ಕಸಕಸನ್ನ ಮೂಲಕ ಪಾರ ಚಂಪ ಹೊಲದಾಗ ತೆಗಿದಾರ ಮರೆ ನಿನ್ನ ನೆಂಪ.
ಹೌದಾ?
ವಡ್ಡಿಯ ದಂಡಿಗೆ ಗಿಡ ಐತಿ ತಂಪ ಕುಂತ ರಣದಿ ಜಂಪ ಏ ಹುಡುಗಿ ಕುಂತ ರಣದಿ ಜಂಪ.
ಜಡ್ಸ
ಏ ಲಕ್ಷ್ಮಿ,
ಯಾಕೋ ಏ ನಿನ್ನ
ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತಿಂದ ಒಂದ ಪಂಪ.
ಕಟ್ಟಿ ಕಡೆ.
ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತಿಂದ ಒಂದ ಪಂಪ.
ನಾಳೆ ಬನ್ನಿ.
ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಎಣ್ಣೆ ಮಾತಿಗೆ ಬೆರಗಾಗೋದ್ರೆ ಮೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಎಣ್ಣೆ ಮಾತಿಗೆ ಬೆರಗಾಗೋ ಮೆಪ್ಪರಾಗ್ತೀಯಪ್ಪ.
ಹುಟ್ಟಿ ನನಗಾಗಿಯೇ ಹುಡುಗಿ ಬಿಡುದಿಲ್ಲ ನಿನ್ನೇನ ತೋರನಗೆ. ಹುಟ್ಟಿ ನನಗಾಗಿಯೇ ಹುಡುಗಿ ಬಿಡುದಿಲ್ಲ ನಿನ್ನೇನ ತೋರನಗೆ. ಕೊಡ್ತೀನಿ ಮುತ್ತ ಕೊಡಬಾ ನನಗ,
ಹೌದಾ? ಒಳ್ಳೆ
ಹಚ್ಚಿ ಕೊಡ್ತೀನಿ ಮುತ್ತ ಕೊಡಬಾ ನನಗ ಮುತ್ತ ಬಾರೇ ಬಾ.
ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ ಮಾಡಣೆ ಪ್ಯಾಶನ್ನ.
ಎಂತದು ಇಲ್ಲ.
ಹರೇದ ಹುಡುಗರ ಬದುಕರಿಗೆಲ್ಲ ಮಡಣಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ ಮಡಣಿ ಪ್ಯಾಶನ್ನ. ಹರೇದ ಹುಡುಗರ ಬದುಕರಿಗೆಲ್ಲ
ಲಗ್ನ ಆಗೈತೇನ್ರಿ? ಲಗ್ನ ಆಗೈತೇನ್ರಿ?
ಹರಿತೋ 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 ನನ್ನ ಜೀವನ ಹರಿತೋ.
ವಯಸ್ಸು ಭಾಳ ಆಗ್ಯಾವನ್ರಿ?
ಉಳ್ಳಾಡಕ್ ಬಂದಿರಿ?
ಮುರಿತ್ರೋ ಯಪ್ಪ, ನನ್ನ ನೆಟಾಗಂದ ಮುರಿತ್ರೋ ಯಪ್ಪ. ಏ ನಿನ್ನ ಕಣ್ಣಾಗ ನಮ್ಮ ಗೌಡ್ರ ಕಾಕಾನು ಎಮ್ಮಿ ಸೆಗಣಿ ಹಾಕೇನ ಪತಾ ಪತಾ.
ಏ ಏ ನಿನ್ನ ಎಮ್ಗಿಮ್ಮ ದನಾಗಿನ ಹಾಗತ್ತೇನ? ಏ ಯಾಕೋ ಹುಡುಗ ಅಂತ ಜಗ್ಗಾಕತ್ತೈತಿ.
ಜೀವನ ಅನ್ಸಂಗಿಲ್ಲ.
ಹಾದಿ ಮೇಲೆ ಹೋಗು ಹೆಣ್ಣು ಹುಡುಗಿಗೆ ಚೀಲಾಡ್ದ ಎಗ್ ಬಗ್ದ ಹಾಯ್ತಿಯಲ್ಲೋ, ಕಣ್ಣಿಗಿನ ಕಾಣಿಸ್ತಾವಿಲ್ಲ ನೀನು.
ಅಲ್ಲ ನೀವು ಕೂತಿರಪ್ಪ, ಇಷ್ಟು ಮಂದಿ ನಾ ಆದ್ ನೀವು ಆಕೆ ಆದ್ಲು, ಆಕೆ ಆದಾಳಿಲ್ ದೋಸ್ತ.
ಹಾದಿ ಬಿಟ್ಟು ನಿಂದಿರ್ಬೇಕು ಏನ?
ಏ ಹುಡುಗಿ, ಇಟ್ಟು ನೀ ಅಂಜಿಸಿದ್ರ ಅಂಜಾಕ ಅಂಜೋ ಕುಲ ಅಲ್ಲ, ಆಂಜನೇಯನ ಕುಲ ಅಲ್ಲ. ಹುಡುಗಿ, ನೀ ಮೂಗು ಮುರಿದು ಹೋಗ್ಬೋದ?
ಏನು ಬಿಡು ಮಗಳ ಅಲ್ಲ ನೀನು.
ಸೆಲ್ಫಿ ಕೊಡ್ತೀರೇನ್ರಿ?
ಯಾವ ಅವಂದ ಅವಂಗ ನೆಲಿಲ್ಲ ಹೋಗಿ ಹೇಳ ಹುಡುಗ.
ಅಲ್ಲ ಹುಡುಗಿ, ಈ ಮೀಸಿ ಹೊತ್ತಿರ ಗಂಡಸ ನಿನ್ನ ಕಣ್ಣಾಗ ಕಾಣಂಗಿಲ್ಲ ಏನ್? ಕಣ್ಣಾಗ ನಂದ
ಏ
ಕಣ್ಣಾಗ ಏನ ಎಮ್ಮಿ ಸಗಣಿ ಹಾಕ್ಯಾವೇನನ್ಯ?
ಏ ಯಾಕೋ ಏ ಹರಾಮ್ ಕೊರ್ ಅಂತವನ, ಯಾಕೆ ಏನಾಗ್ತೈತಿ ನಿನ್ನ ಜೀವ?
ನನ್ನ ಜೀವ ಅಲ್ರಿ, ಹಡ್ದಿರಿ ಏನ್ರಿ?
ಎಲ್ಲ ಸುಳ್ಳ.
ಬಾ ಬಾ, ಇಳದಿ ಏನ? ಏಸ್ ಇಳದಿ?
ಸುಂದರಿ ಗೊತ್ತನ್ರಿ?
ಅಲ್ರಿ, ಮದುವೆ ಆಗೈತಿ ಏನತ್ತ ಅಂತ ಕೇಳೀನ್ರಿ.
ಹಿಂಗಂದ್ಯಾ?
ಹಾ ಹಂಗ ಅನ್ನೆ.
ಮಾಡ್ಕೋಬೇಕತ್ತೀನಿ, ಯಾವ ಒಲ್ಲೆ ಅನ್ನಕತ್ತಾವು.
ಅಲ್ಲ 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 ಅಲ್ಲ, ಥಂಡಿದಿಂದ ಸಿಕ್ತಿರಿ ಅಪ್ಪ ಇದೊಂದು ಮಾಲ
ಅದಕ್ಕ ಹೇಳಾಕತ್ತೀನಿ, ತಂಡಿ ಸೀಸನ್ ಬಾದ ಆಗ್ಬಾರ್ದಂತ ಹೇಳಾಕತ್ತೀನಿ.
ಅಂದಂಗ ನಿಮ್ಮದಟ್ ಹೇಳ್ತಾರ ನಾ ಹೆಸರ.
ನನ್ನ ಹೆಸರ ನಂದ್ಯಾಕ ಬೇಕಾಗೈತಿ ನಿನಗೆ ಹೆಸರು?
ಅಲ್ಲ ಹುಡುಗಿ, ಬರುದ ಈಗ ಬಂದು ನಿನ್ನ ಹೆಸರು ಕೇಳಿ ಇಂಥ ತಂಡ್ಯಾಗ ನಾಳೆ ದ್ಯಾಮವ್ವ ಜಾತ್ರೆಯಾಗ ಅಕ್ಕಿ ಕಾಳು ಒಕ್ಕೋಬೇಕಂತ ಮಾಡೀನಿ ಹುಡುಗಿ.
ಅಂದ್ರ ತಂಡ್ಯಾಗ ಅಂದ್ರ ಏನು ಕಾಟಕ ರೆಡಿ ಅಂದಂಗ ಇದೆ ಅಂದಂಗ ಆಯ್ತು.
ಎಷ್ಟೊತ್ತು ತಡಿತೈತೆ? ಹದಿನಾರು ಮುಗಿತೆ, ಹದಿನೇಳು ಮುಗಿತೆ, ಹದಿನೆಂಟು ದಾಟಿ ಹೋತ.
ಪಾಪ
ಗಾಡಿ ಅವರೇಜ್ ಕೊಡಂದ್ರೆ ಯಾಕ ಡ್ಯಾಶ್ ಕೊಡ್ಬೇಕ ಹುಡುಗಿ?
ಅಂದ್ರ ಗಾಡಿದ ನಿಂದ ಸ್ವಂತ ಇಲ್ಲ ಅಂದಂಗ ಆತ.
ಅಲ್ಲ ಹುಡುಗಿ, ನನ್ನ ಸ್ವಂತ ಗಾಡಿ ಇದ್ದಲ್ಲೇ ಕೇಳಾಕತ್ತನ.
ಏ ಎಲ್ಲೈತಿ ಗಾಡಿ
ಅಲ್ಲ ಹುಡುಗಿ, ನನ್ನ ಕತಿ ಏನು ಕೇಳ್ತಿ ಬಿಡ. ಅಲ್ಲ ಹಿಂಗ ಅಡ್ಡಾಡೋದು ನೋಡಿ ನಮ್ಮ ಸರ್ಕಾರ ಬಸವಣ್ಣ ನಮ್ಮ ಮಾನಿಂಗಣ್ಣ ಶಬರಿ ಸಾರ್ ಹೋಟೆಲ್ದಾಗ ಕೆಲ್ಸಕ್ಕೆ ತಿಟ್ಟಿದ್ರ.
ಹೇಳಬೇಡ. ಹಾ
ಓನರ ಓ ಒಂದು ಪಾರ್ಸಲ್ ಇಡ್ಲಿ ಅಂದ್ರ ನಾ ಆ ಕಾಡಿಂದ ಬದ್ನ್ಯಾ, ಇಡ್ಲಿ ತನ್ಯಾ, ಇಡ್ಲಿ ಇಡ್ಲಿ ಎಲ್ಲಿ ಇಡ್ಲಿ, ಬಾಯಾಗ ಇಡ್ಲಿ ಕೈಯಾಗ
ಬಂದೆ ತಂದೆ.
ಜಳಕ ಮಾಡಿರೇನು?
ಅನ್ನೋದು ಅಷ್ಟ ತಡ.
ಹಾ
ಆ ಕಾಡಿಂದ ಆಕಿ ಗಾಂಡಿ ಎಲ್ಲಿದ್ದು ಎಲ್ಲಿಲ್ಲ ಬಂದಲ್ ಯಾಡ ಚಪ್ಪು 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 ಚಪ್ ಚಪ್ಪರಿಸಿ ಅಲ್ಲಿಂದ ಕೆಲಸನ ಬಿಡಿಸಿಬಿಟ್ರ.
ಪಾಪ ಆ ಪಾಪ ಅಂದ್ರ ನಾ ಯಾರಂತ ಕೇಳಾಕತ್ತೀಯ?
ಅನ್ ಹಾ
ಹೇಳ್ಯಾ, ಈ ಊರಾಗದಾರಲ್ಲ ದೇವೇಗೌಡ್ರು, ಅವ್ರ ಕೈಯಾಗ ಕೆಲಸ ಮಾಡ್ತಾನಲ್ಲ ಅಪ್ಪಟ ಗೆಳೆಯ ಮುತ್ತಾಲಿಕನ ಮಗಳು ಶಾರು ಅಂತಾರ.
ನೂಸ್ತೈತನು?
ಕಡ್ಯಾಕತ್ತೇನ?
ನೀ ಇವನ ಮಗಳನ ಅಡ್ಸನ ಮಗ ಇರಾವ ಹಿಂಗದಾನ, ಇಂಥ ಪೀಸ್ ಎಲ್ಲಾರ ಹಾಸೆ ತೆಗದಾನೋ?
ಏ ಪಿಸ್ರಿಗೆ ಹಂಗಿದ್ರು ನೋಡ್ಲ ಹೆಂಗ ತೆಗದಾನ ಹೊರಗ.
ಅಲ್ಲ ಅಂದಂಗ ನಿಮ್ಮದಟ್ ಹೇಳ್ತೀರೇನ್ರಿ ಹೆಸರ?
ಮತ್ತೆ ಬೇಕು ಮಾಡೇನ
ಹೇಳ, ನಿನ್ನ ಹೆಸರು ಹೇಳ.
ಕಿವ್ಯಾಗಿನ ಬೆಂಡಿಕಾಯಿ ಇಟ್ಕೊಂಡಿಯೋ ಯಾರು ಅಂತ ನನ್ನ ಹೆಸರು.
ಅಲ್ಲ ಹುಡುಗಿ, ಒಂದು ಮುಂಜಾನೆ ಒಂಬತ್ತರಿಂದ ಕೃಷ್ಣಾ ನದಿ ತೀರದಿಂದ ಮೆರವಣಿಗೆಯಾಗ ಡಿ ಜೆ ಹಚ್ಚಿ ಫುಲ್ ಕೊಡೋ ಸೌಂಡ್ಯಾಗ ಹಳಿ ಹುಡುಗಿ ಸತ್ಯ ಹೊಳ್ ನೋಡ್ಯಾಳ ಅಂದ ಮ್ಯಾಲ ಇನ್ನು ನೀ ನೋಡ್ಲಾರ ಬಿಡ್ತೀಯನ?
ಹಾ ಹೌದಾ?
ಅಂದಂಗ ನನ್ನ ಹೆಸರು ಹೇಳ್ತೀನಿ ಕೇಳ.
ಹೇಳ.
ನನ್ನ ಹೆಸರ ಅರುಣ್ ಅಂತ.
ಅಯ್ಯ ಅರಣ್ಯ ಹಿಂಗ್ಯಾಕ
ಏಯ್ ಅರ್ಣ್ಯ ಅನ್ಬ್ಯಾಡ. ಈ ಅರ್ಣ್ಯ ಅನ್ನ ಅಂತ ನಮ್ಮ ಹುಡುಗಿಯ ಚಂದ್ರವಾಯಿ ದಿವಸ ಅರ್ಣ್ಯ ವಾಂಟ್ ಅರ್ಣ್ಯ ವಾಂಟ್ ಅಂತಾಳ.
ಮನಿ
ಅದ್ರಾಗ ಈಗ್ರ ನೀ ಅರುಣ್ ಮಾಮ ಅನ್ನ
ಈ ಪಿಸಿಗೆ ನಾನ್ ಮಾಮ ಅನ್ಬೇಕಾ?
ತಪ್ಪು ತಿಳ್ಕೊಬೇಡವಿ. ಇದು ಪೀಸ್, ಇದು ಪೀಸ ಪೀಸ್ ನಾಲ, ಇದು ಪೀಸ್.
ಹೇಳಪ್ಪಿ, ಒಂದು
ಈ ಪೀಸಿನ ಓನರ್ ಆಗವ್ ನಾನ.
ನಮ್ಮ ಕೈಯಾಗ ಸಿಕ್ಕ ನೀವು ಪೀಸ
ಅಯ್ಯೋ ಶೈರಾಬಾನು ನನಗೆ ಹೊಯ್ಕೊಳಂಗಾಗಲಾಗತ್ತೈತಿ.
ಕಣಸ್ ಕಂಡ ಏ ಹೋಗ ಡಬ್ಬಿ ಬಿದ್ರು ಈ ಪೀಸ್ ನಿನಗ್ ಸಿಗಂಗಿಲ್ಲ.
ನೋಡೋಣಲ್ಲ, ಈಗ ಬರುದ ಈಗ ಬಂದಿ ಇನ್ನ ರಗಡೈತೆ ಅಂದಂಗ.
ನೋಡೋಣಲ್ಲ.
ಮತ್ತ ಇದ ತಂಡಿ
ಅಂದಾಗ ನೀ ಏನ್ ಮಾಡ್ತಿ ಕೆಲ್ಸನ?
ನಾನ ಗ್ಯಾಸ್ ಒಲಿ ರಿಪೇರಿ ಮಾಡ್ತೇನ್ರಿ. ಸಣ್ಣಗ ಉರುತಿತ್ತಂದ್ರ, ಸಣ್ಣಗ ಸೋರ್ತಿತ್ತಂದ್ರ
ಬರ್ನರ್ ಎಲ್ಲ ಕುಂಡ್ರಸ್ತಿ
ಕುಕ್ಕರ್ ರಿಪೇರಿನೂ ಮಾಡ್ತೇನ್ರಿ. ಅಲ್ರಿ, ಒಂದ್ ಎರಡು ಯಾವ್ರ ಮೌಳಿ ಎಮ್ಮಿ ಕಟ್ಟಿರಿನ?
ನೀ ಕುಕ್ಕರ್ ರಿಪೇರಿ ಮಾಡವ. ನೀನ್ ನೋಡಿದ್ರೆ ನನಗೇನ್ ಹಂಗ ಕಾಣಿಸ್ಲಿಲ್ಲಪ್ಪ.
ಅದು ಬಿಸ್ನೆಸ್ ಭಾಳ ಚಲೋನ ಐತ್ರಿ.
ಏನೋ
ಬೆಳಿಗ್ಗೆ ಅವ್ರ ಎಕ್ಸಸ್ ಸೂಪರ್ ಅಂತ ಬಂದ ದಿನಕ್ಕೆ ಎರಡ್ ಸಾವಿರ ಮೂರ್ ಸಾವಿರ ಮಾಡಿ ಹೋಕ್ಕಾರ.
ಹಾ ಹಾ
ಇನ್ನು ನಾವು ಅವ್ರ ಜೋಡಿ ಕೂಡಿ ಬಡ ಬಡ ಪ್ಯಾಡ್ ಮ್ಯಾ ಏರ್ಸೋದೈತಿ, ಒಂದು ಕತ್ತಿ ತಗೋದೈತಿ, ಒಂದು ಕಲ್ಲು ತಗೋದೈತಿ, ಚರಕ್ ಚರಕ್ ಮಾಡ್ಯ ಮತ್ತೇನ್ ದಿನ ಎರಡ್ ಸಾವಿರ ಸಿಗ್ತಾವ.
ಒಟ್ಟು ಎಲ್ಲದಕ್ಕೂ ಮಿಕ್ಕಿ ನಿಂತೀನಿ.
ಎಲ್ಲಿ ಮಾರಿ ಮನಿ?
ಮತ್ ನೀ ನಾನು ಕಟ್ಕೋತನ ಅಂದೆ ಅಂದ್ರ ಅದಕ್ಕೂ ರೆಡಿನ.
ಓ ನಿನ್ನಂತ ಹುಡುಗನ್ ಬಿಟ್ಟು ನಾ ಎಲ್ಲಿ ಹೋಗ್ಲಿ ನನ್ನ ಬಂಗಾರ?
ಹಂಗಾರ ಮತ್ತೆ ಆಗ್ತಾಡ ಒಗಿದ ಗಿಚ್ಗಿಲಿ.
ಹೊಡ ಜಾಡಸ್.
ನಾಯಿ ಅದಾವನ್ರಿ?
ಹಂದೆ ಹಂದೆ ಹಂದೆ
ಕರಿತನ ಬಾರ ತರತನ ತಾರ,
ರೊಟ್ಟಿ ಮಾಡ್ತೀರೇನ್ರಿ?
ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಹೌದು
ಹೆಂಗದಿಯವ?
ಆರಾಮದೀನಿಪ್ಪ.
ಮೊದಲ ನೀ ಯಾರು?
ಯಾರ
ರಗಡ ಮಾಡಿ ನೀ ರೊಕ್ಕ ಬಂಗಾರ,
ಊರ್ ಮೀನ್ರಿ.
ಜೀವನ ಮಾಡೋನು ಹೈಪೈಲೆ ಜೋರ.
ಎಬಸ್ ಎಬಸ್.
ಕರಿತನ ಬಾರ ತರತನ ತಾರ, ಕರಿತನ ಬಾರ ತರತನ ತಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕರಿತನ ಬಾರ ತರತನ ತಾರ, ಕರಿತನ ಬಾರ ತರತನ ತಾರ, ಗಿಂಡಿ ಮಾಡೋನು ಆಲಿಡಿಯ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಾಕಿ ನೀ ನಕ ನಕ್ಕ, ಕೆಂಪಿ ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದುಲ ಬುಕ್ಕ ದುಡದರ ಬದುಕ, ಹಿಡಿದುಲ ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕಳ್ಳಬಳ್ಳ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರೆ ನನ್ನ. ಮನಸೈತಿ ನಿಂದ ಹಸನ, ಅದ್ಕ ಇಷ್ಟ ಪಟ್ಟಣ ನಿನ್ನ. ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನ ತಾನ, ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನ ತಾನ, ಉಡಿಯಾಗ ಹಾಕಾಕ ತರ್ತಾನ ಹಣ್ಣ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈಲೆ ಜೋರ. ಲಾ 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 ಲಾ.